ಅರ್ಘ್ಯಂ ಸಮರ್ಪಯಾಮಿ. ಎಲ್ಲ ಮುತ್ತೈದೆಯರು ಅಗ್ನಿ ಪ್ರತಿಷ್ಠೆಗೆ ಬನ್ನಿ, ಇಲ್ಲಿ ಬನ್ನಿ ಅಂತ.
ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀಕೃಷ್ಣಾರ್ಪಣಮಸ್ತು. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ.
Karakodlu Sadvidya Vedapatha ಶಾಲೆ ಕೊರೋನಾ ಸಂದರ್ಭದಲ್ಲಿ 2019ರಲ್ಲಿ ಪ್ರಾರಂಭ ಆಯಿತು. ಮೂಲ ಉದ್ದೇಶ ಅಂತ ಹೇಳಿದರೆ ಧರ್ಮೋ ರಕ್ಷತಿ ರಕ್ಷಿತ, ಧರ್ಮ ರಕ್ಷಣೆ ಆಗಬೇಕು, ಅದರಲ್ಲೂ ವೇದ ಸಂರಕ್ಷಣೆ ಆಗಲೇಬೇಕು. ಎಲ್ಲಿ ವೇದ ಉಚ್ಚಾರಣೆ ಆಗ್ತದೆಯೋ ಅಲ್ಲಿ ಸಸ್ಯ ಸಂಪತ್ತು, ಆಯಸ್ಸು, ಆರೋಗ್ಯ ಇತ್ಯಾದಿ ಬಹಳ ಬೇಗ ವೃದ್ಧಿ ಆಗ್ತದೆ ಅಂತ. ಹಾಗಾಗಿ ವೇದ ಉಳಿಬೇಕು ಅಂತ ಹೇಳಿ ಎಲ್ಲ ಮಠಮಾನ್ಯಗಳು, ಗುರುಗಳು, ಸಂಚಾಲಿಕರು ವೇದಗಳೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ನಾವು ಸಮಾಜಕ್ಕೆ ಕಿಂಚಿತ್ ಸೇವೆಯನ್ನು ಕೊಟ್ಟು ನಮ್ಮ ಮುಂದಿನ ಪೀಳಿಗೆ ಸಂಸ್ಕಾರವಂತರಾಗಿ ಬದುಕಬೇಕು ಅಂತಹ ಸದಾ ಉದ್ದೇಶ ಇಟ್ಟುಕೊಂಡು ಈ ವೇದ ಪಾಠಶಾಲೆಯನ್ನು ಪ್ರಾರಂಭ ಮಾಡಿದ್ದು. ಪ್ರಾರಂಭದಲ್ಲಿ ಒಂದೇ ಸರ್ತಿ 400 ಜನ ಇದ್ದರು. ಅನಂತರ ಅದನ್ನು ಮಿನಿಮೈಸ್ ಮಾಡಿ ಈಗ 100 ಜನಕ್ಕೆ ತಂದುಕೊಂಡಿದ್ದೇವೆ. ಬೆಳಗ್ಗೆ 7ರಿಂದ 8, ಸಂಜೆ 7ರಿಂದ 8 ಸಮಯದಲ್ಲಿ ನಮ್ಮ ಪಾಠಶಾಲೆ ವೇದವನ್ನು ಹೇಳಿಕೊಡುವ ಕೆಲಸವನ್ನು ಮಾಡ್ತದೆ. ಸಂಜೆ ಪಾಠದಲ್ಲಿ ನಿತ್ಯ ಅವಶ್ಯಕವಾದಂತಹ ವೇದ ಅಧ್ಯಯನ, ದೇವತಾ ಮಂತ್ರಗಳು, ಶ್ರೀ ಸೂಕ್ತ, ಪುರುಷ ಸೂಕ್ತ, ರುದ್ರ, ನಮಕ ಚಮಕ ಇತ್ಯಾದಿ ಮಂತ್ರಗಳನ್ನು ನಿತ್ಯ 1 ಗಂಟೆಗಳ ಕಾಲ ನಿರಂತರವಾಗಿ ಹೇಳಿಕೊಡಲಾಗ್ತಿದೆ. ಯಾವ ರಜೆಯನ್ನೂ ಘೋಷಿಸಲಿಕ್ಕಿಲ್ಲ. ಹಾಗಾಗಿ 100 ಜನ ವಿದ್ಯಾರ್ಥಿಗಳು ಸಂಜೆ ಕಲಿತಾ ಇದ್ದಾರೆ. ಇದರಲ್ಲಿ ವಯೋಮಿತಿ ಇಲ್ಲ.
ಉಪನಯನ ಆದಂತಹ ಎಲ್ಲ ತ್ರಿಮತಸ್ಥ ಬ್ರಾಹ್ಮಣರಿಗಾಗಿರುವಂತಹ ಪಾಠಶಾಲೆ. ಇಲ್ಲಿ 9 ವರ್ಷದಿಂದ ಹಿಡಿದು 80 ವರ್ಷದವರೆಗೂ ನಮ್ಮ ಪಾಠಶಾಲೆ ವೇದವಿದ್ಯರಿದ್ದಾರೆ. ಅದರಲ್ಲಿ ಸೈಂಟಿಸ್ಟ್ಗಳಿದ್ದಾರೆ, ಒಳ್ಳೆಯ ಇಂಜಿನಿಯರ್ಸ್ ಇದ್ದಾರೆ, ಪುರೋಹಿತರಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಹಾಗೆಯೇ ರಾಜಕೀಯ ವ್ಯಕ್ತಿಗಳಿದ್ದಾರೆ. ಅಂದರೆ ಆಡು ಮುಟ್ಟ ಸೊಪ್ಪಿಲ್ಲ ಎನ್ನುವ ಹಾಗೆ ನಮ್ಮ ಪಾಠಶಾಲೆಯಲ್ಲಿ ತ್ರಿಮತಸ್ಥರಾದಂತಹ ಎಲ್ಲರೂ ಸೇರಿಕೊಂಡು ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಒಬ್ಬರಿಗೊಬ್ಬರಿಗೆ ಪರಸ್ಪರ ಪರಿಚಯ ಇಲ್ಲ, ಆನ್ಲೈನ್ ಆದ್ದರಿಂದ out of country, America, Germany, Dubai ಇತ್ಯಾದಿಗಳಲ್ಲೂ ಸಹ ನಮ್ಮ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಇದೊಂದು ರೀತಿಯಾದಂಥ ಇಂಟರ್ನೆಟ್ ಆದ್ದರಿಂದ ಬಹಳ ಅನುಕೂಲವಾಗಿದೆ ನಮಗೆ. ಹಾಗಾಗಿ ಈ ವಿಜ್ಞಾನ ಯುಗ ನಮಗೆ ಎಲ್ಲವೂ ಕಲ್ತ್ಕೊಳ್ಳಿದೆ. ವೇದದಲ್ಲಿ ಯಾವುದೂ ಇಲ್ಲ, ಆದರೆ ಅದನ್ನು ಮುಂದುವರೆದ ಭಾಗ ವಿಜ್ಞಾನ. ಆ ವಿಜ್ಞಾನ ಯುಗದಲ್ಲಿ ನಾವು ಇರುವುದರಿಂದ ಅದನ್ನು ರೀಚ್ ಆಗಿ ನಮಗೆ ಸಾಧ್ಯವಾಗ್ತಾ ಇದೆ. ಹಾಗಾಗಿ ಆ ಪ್ರತಿ ವರ್ಷವೂ ಸಹ ವೇದಾಧ್ಯಯನಗಳೆಲ್ಲರೂ ಕೂಡಿ ಒಂದು ಹೋಮವನ್ನು ಮಾಡಬೇಕು ಅನ್ನುವ ಆಶಯದಿಂದ ಈ ಬಾರಿ ಪ್ರತಿ ವರ್ಷವೂ ಸಹ ನಾವಿಲ್ಲಿ ಶಿವಮೊಗ್ಗದ ತುಂಗಾ ನದಿಯ ದಂಡೆ, ಪ್ರಶಾಂತವಾದ ವಾತಾವರಣ, ಜೊತೆಯಲ್ಲಿ ರಾಮೇಶ್ವರನ ಸನ್ನಿಧಾನ, ಈ ಸನ್ನಿಧಾನದಲ್ಲಿ ಎಲ್ಲ ವೇದವಿದರು ಕೂಡಿಕೊಂಡು ಇವತ್ತು, ನಿನ್ನೆ ಮತ್ತು ಇವತ್ತು ಈ 2 ದಿನ ಹೋಮಾದಿಗಳನ್ನು ಮಾಡ್ತಾ ಇದ್ದೇವೆ. ನಿನ್ನೆ ನವಚಂಡಿಕಾ ಪಾರಾಯಣ, ಮೂಲಮಂತ್ರ ಉಪದೇಶ, ಹಾಗೆಯೇ 50ರಿಂದ 60 ಪಾರಾಯಣ, ಚಂಡಿಕಾ ಪಾರಾಯಣ ಆಯಿತು. ಸಂಜೆ ಎಲ್ಲ ವೇದರು ಕೂಡಿಕೊಂಡು ರುದ್ರ ಪಠಣ, ರುಧಂ ಜಾಯತೆ ಇತಿ ರುದ್ರಃ, ಯಾರು ರುದ್ರ ಮಂತ್ರಗಳನ್ನು ಪಠಿಸ್ತಾರೋ ಅವರಿಗೆ ಯಾವ ರೋಗಕ್ಕೂ ಬರಲಿಕ್ಕಿಲ್ಲ. ಈಗ ಹೃದಯ ಸಂಬಂಧಿ ಕಾಯಿಲೆ ಇದೆ, ಅದಕ್ಕೆ ಆ ಹೃದಯ ಸಂಬಂಧಿ ಕಾಯಿಲೆ ಹೋಗಬೇಕು ಅಂದರೆ ರುದ್ರವನ್ನು ಪಠಿಸಬೇಕು. ಅದರಲ್ಲಿ 4ಕಷ್ಟು ಮಂತ್ರ ಬರ್ತದೆ. ಮಾನೋ ಮಹಾನ್ ಮುತಮಾನೋ ಅರ್ಭಕಮ್ಮ. ನನ್ನ ಮನೆ ಸಣ್ಣ ಮಕ್ಕಳಿದ್ದಾರೆ, ವಯಸ್ಸಾದ ತಂದೆ ತಾಯಿ ಇದ್ದಾರೆ, ಅಶ್ವದಂತಹ ಗಾಡಿಗಳಿದ್ದಾವೆ, ಹಾಗಾಗಿ ಎಲ್ಲರನ್ನೂ ಸಂರಕ್ಷಿಸು ಅಂತ ಹೇಳುವಂತಹದ್ದು. ಸಹನಾಭವತು ಸಹನೋ ಭುನಕ್ತು. ನಾನೊಬ್ಬ ಚೆನ್ನಾಗಿರೋದಲ್ಲ, ನನ್ನ ಊರು ಚೆನ್ನಾಗಿರೋದಿಲ್ಲ, ಇಡೀ ದೇಶವೇ ಚೆನ್ನಾಗಿರಬೇಕಂತಹ ಆಶಯದಿಂದ ಆ ರುದ್ರ ಮಂತ್ರವನ್ನ ಪಠನೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಿನ್ನೆ ಆ ರುದ್ರ ಮಂತ್ರವನ್ನು ಪಠಿಸಿ ಅಲ್ಲಿ ಅಷ್ಟಾವಧಾನ ಸೇವೆ, 8 ಸೇವೆಗಳಿಂದ ಆ ದೇವರನ್ನು ಸಂತುಷ್ಟಗೊಳಿಸ್ತೇವೆ. ಜೊತೆಯಲ್ಲಿ ನಮ್ಮ ಹಿಂದೂಗಳಿಗೆ ಸಂಬಂಧಪಟ್ಟಂತೆ ಕ್ಯಾಲೆಂಡರ್ ದಿನವಹಿಯನ್ನ ಬಿಡುಗಡೆ ಮಾಡ್ತಿದ್ದೇವೆ. ಈ ಸರ್ತಿ ಮೊದಲನೇ ಬಾರಿ ಇದು ಪಂಚಾಂಗ ರೂಪದಲ್ಲಿದೆ, ಅಂದರೆ ಯುಗಾದಿಯಿಂದ ಯುಗಾದಿಗೆ. ಹಾಗೆಯೇ ನಾವು ಭಗವದರ್ಚನ ವಿಧಿ ಅಂತ ಹೇಳಿ ಒಂದು ಪುಸ್ತಕ ಪ್ರಿಂಟ್ ಆಗಿದೆ. ಅದಾಗಲೇ 4000 ಕಾಪಿಯನ್ನು ಕಂಡುಬಿಟ್ಟಿದೆ. ಅದೀಗ ಅದು ಈ ಸರ್ತಿ ಪುನಃ ಅರ್ಥಸಹಿತವಾಗಿ ಶ್ರೀಯುತ ವೇದಬ್ರಹ್ಮಶ್ರೀ ಶ್ಯಾಮರಾವ್ ಮತ್ತು ಅವರ ಸಹಭಾಗಿತ್ವದಲ್ಲಿ ಆ ಪುಸ್ತಕದ ಬಿಡುಗಡೆ ನಿನ್ನೆ ಆಗಿದೆ. ಹಾಗೆಯೇ ಈ ದಿನ ಬೆಳಗ್ಗೆಯಿಂದ ಈಗಾಗಲೇ ಗಣಪತಿ ಪೂಜಾದಿಗಳನ್ನು ಮಾಡಿ ನಿರ್ವಿಘ್ನಂ ಎಲ್ಲ ವಿಘ್ನಗಳಿಲ್ಲದೆ ಇರುವ ಹಾಗೆ ಯಾರು ವೇದವಿದ್ಯರಿದ್ದಾರೋ ಅವರ ಕುಟುಂಬ ಹಾಗೆ ಇಡೀ ನಮ್ಮ ಬಂಧು ಬಾಂಧವರೆಲ್ಲರೂ ಇಡೀ ದೇಶ ಸುಭಿಕ್ಷ ಸುವೃಷ್ಟಿ ಪ್ರಾಪ್ತ್ಯರ್ಥಂ, ಒಳ್ಳೆ ಮಳೆ ಆಗಬೇಕು, ಬೆಳೆ ಆಗಬೇಕು. ಏವಂ ಪ್ರವರ್ತತೆ ಚಕ್ರ, ಈ ಚಕ್ರ ಚೆನ್ನಾಗಿರಬೇಕು. ಹಾಗಾಗಿ ಆ ಸುವೃಷ್ಟಿಯ ಅಂತಹ ಮಳೆಯೂ ಆಗಿದೆ. ಈ ದಿನ ಅದರ ಅಂಗವಾಗಿ ರುದ್ರ ಪಾರಾಯಣ ಪ್ರಾರಂಭವಾಗಿದೆ. ಜೊತೆಯಲ್ಲಿ ಗಣಪತಿ ಹವನ, ನಿರ್ವಿಘ್ನಂ ಕುರು, ಎಲ್ಲ ವಿಘ್ನಗಳಿಲ್ಲದೆ ನಮಗೆ ಎಲ್ಲ ಕೆಲಸ ಸುಲಿ ನಡಿಬೇಕು. ಹಾಗಾಗಿ ಗಣಪತಿಯ ಮೋದಕ ಹವನವನ್ನು, ವಿಶೇಷವಾಗಿ ರುದ್ರ ಹವನವನ್ನು, ಆದಿತ್ಯಾತ್ಮಕ ರುದ್ರ ಪ್ರಪಂಚಕ್ಕೆ ಬೆಳಕನ್ನು ಕೊಡುವನು ಆ ಸೂರ್ಯ. ಯೋದೇವ ಸವಿತಾಸ್ಮಾಕ ಅಂತಹ ಸವಿತ್ ಸೂರ್ಯನಾರಾಯಣ ರೂಪಿಯ ಅಂತಹ ರುದ್ರನ್ನು ಈ ರೀತಿ ರುದ್ರ ಮತ್ತು ಹವನವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಸಣ್ಣ ಪುಟ್ಟ ಮಾತಿನಿಂದಾಗಲಿ ಕಾಯ ವಾಚ ಮನಸ ನನ್ನಿಂದ ಏನೇ ಪಾಪ ಇದ್ದರೆ ಆ ಪಾಪ ಎಲ್ಲ ಪರಿಹಾರವಾಗಬೇಕು, ಎಲ್ಲ ಗ್ರಹಚಾರ ಪರಿಹಾರವಾಗಿ ಆ ನವಗ್ರಹದ ಅನುಗ್ರಹ ಆಗಬೇಕು ಅಂತೇಳಿ ನವಗ್ರಹ ಹೋಮವನ್ನು ಮಾಡ್ತಿದ್ದೇವೆ. ಇದಾದ ಮೇಲೆ ಅನ್ನದಾನ ಇತ್ಯಾದಿ ಕೆಲಸಗಳನ್ನು ಇಂತಹ ಪ್ರದೇಶದಲ್ಲಿ ಮಾಡ್ತಾ ಇದ್ದೇವೆ. ಪರಿಸರ ಶುದ್ಧಿಯಾಗಿ ಇಡೀ ಮನುಷ್ಯರ ಎಲ್ಲರ ಮನಸ್ಸು ಒಂದುಗೂಡಿ ಇಡೀ ದೇಶ ಒಂದಾಗಿ ನಾವೆಲ್ಲರೂ ಹಿಂದೂ ಎಂದೆಂದೂ ಒಂದೇ ಎಂಬುವಂತಹ ಭಾವನೆ ಬೆಳಿಬೇಕು. ಅಂತಹ ಒಂದು ವೇದ ಉದ್ಧಾರ ಆಗಬೇಕು. ವೇದೋ ನಿತ್ಯಮಧೀಯತ ವೇದಾಧ್ಯಾಯಿ ಸದಾ ಸುಖಿ, ವೇದ ಸದಾ ಸುಖಿ, ಅಂತಹ ಸದಾ ಸುಖ ನಮಗೆ ನಿಮಗೆಲ್ಲರಿಗೂ ಆಗಬೇಕು ಅಂತ ಆಶೆಯಿಂದ ಆ ಭಗವಂತನನ್ನ ಪ್ರಾರ್ಥಿಸುತ್ತಾ ರಾಮೇಶ್ವರ ಸನ್ನಿಧಾನಕ್ಕೆ ಆ ನಮ್ಮ ಎಲ್ಲ ಮಾತುಗಳನ್ನು ಸಮಾಪಿಸ್ತಾ ಇದ್ದೇವೆ.
ಮೈಕ್ ಆನ್ ಮಾಡಕ್ಕೆ ಮೈಕ್ ಬೇಕು ತಗೊಂಡೋಣ ಇಲ್ಲ.
दैवतं पृष्ठे प्रजापतिं विन्द्यात् अग्रे गङ्गां सरस्वतीं त्रैलोक्ये यानि तीर्थानि वासुदेवस्य चाज्ञया शङ्के तिष्ठन्ति विप्रेन्द्र तस्मात् शङ्कं प्रपूजयेत्। त्वं पुरा सागरोत्पन्नो विष्णुना विश्रुतं करे दैवैश्च पूजितः सम्यक् पाञ्चजन्य नमोऽस्तु ते। गर्भादेवादिनारीणां विशीर्यन्ते सहस्रशः तव नादेन पाताले पाञ्चजन्य नमोऽस्तु ते। दर्शनादेव शङ्कस्य किं पुनः स्पर्शनेन तु विलयं यान्ति पापानि हिमवद्भास्करो।
ನಮೋ ಗಣಪತೆ ತುಭ್ಯಂ ಬ್ರಹ್ಮಣಾಂ ಬ್ರಹ್ಮಣ ಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ तं ಭಕ್ತಾನಾಂ ಏಕದಂತಮುಪಾಸ್ಮಹೇ. ಮಹಾಗಣಪತಯೇ ನಮಃ. ಮನೋರಥಾಂ ಪ್ರಾರ್ಥಯಾಮಿ. ಅನಯಾ
ಸರ್, ರಮೂರ್ತಿ ಸರ್.
ಓಂ ಎಲ್ಲ ಕಡೆ ಪ್ರೋಕ್ಷಣೆ ಮಾಡಿ ನೀರಿನ ಉದ್ಧರಣಲ್ಲಿ. ಓಂ ಪೂಜಾ ದ್ರವ್ಯಾಣಿ ಪ್ರೋಕ್ಷ, ಪೂಜೋಪಕರಣಾನಿ ಪ್ರೋಕ್ಷ, ಸ್ಥಳಾನಿ ಪ್ರೋಕ್ಷ, ದೇವಸ್ಯ ಮೂರ್ತಿ ಪ್ರೋಕ್ಷ, ಆತ್ಮಾನಂದ ಪ್ರೋಕ್ಷ, ಶೇಷಜಲಂ. ಒಂದು ಉದ್ಧರಣೆ ನೀರು ಮೇಲಿಟ್ಕೊಳ್ಳಿ. ಶಂಖ ಪೂಜಾಂ ಕರಿಷ್ಯೆ. ಉದ್ಧರಣೆ ಇಟ್ಕೊಳ್ಳಿ. ಅಷ್ಟ ಕುಂಕುಮ ಅಕ್ಷತೆ ಹಾಕಿ ಉದ್ಧರಣೆಗೆ.
ಕಲಶೋದಕೇನ ಶಂಖಂ ಪ್ರಕ್ಷಾಳ್ಯ ಪ್ರಣವೇನ ಶಂಖಂ ಕಲಶೋದಕೇನ ಪೂರ್ಯ ಓಂ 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 ಶಂಖಂ ಗಂಧಾಕ್ಷತಪತ್ರಪುಷ್ಪೈರಭ್ಯರ್ಚ್ಯ ತುಳಸ್ಯಾ ಜಲಮಾಲೋಡ್ಯ ಶಂಖಂ ಸ್ಪೃಷ್ಟ್ವಾ ಶಂಖಮೂಲೆ ಬ್ರಹ್ಮ.
ಸೋಮಯ ಓಂ ಆಪೋ ವಾ ಇದಂ ಸರ್ವಂ ವಿಶ್ವಾ ಭೂತಾನ್ಯಾಪ ಪ್ರಾಣಾಮ ಆಪ ಪಶವಾಪೋ ನಮಾಪೋ.